ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ಮಹೇಶ್ ಅಂತ ಹೇಳಿ ಅಧ್ಯಕ್ಷರು ಮಹಾತ್ಮ ಗಾಂಧಿ ಪ್ರಾಥಮಿಕ ಹಿರಿಯ ಪ್ರಾಥಮಿಕ ಶಾಲೆ ಬಂಡಿಯಟ್ಟಿ ಸಿ ಬಿ ಬಳ್ಳಾರಿ ನಿವಾಸಿಯಾಗಿದ್ದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದು ಏನಂದ್ರೆ ಈಗ ಈ ಒಂದು ಓಪನ್ ಡ್ರೈನೇಜ್ ಇವತ್ತೇನು ನಮ್ಮ ಮಹಾನಗರ ಪಾಲಿಕೆಯ ಸದಸ್ಯರಾಗಿರ್ತಕ್ಕಂಥವ್ರು ಅವ್ರು ಬಂದು ಇದು ಕಾಮಗಾರಿ ಏನು ಪ್ರಾರಂಭ ಮಾಡಿದ್ರಲ್ಲ ಇಲ್ಲಿ ಇರ್ತಕ್ಕಂಥವ್ರಿಗೆ ಯಾವುದೇ ಕಾಮಗಾರಿಗಳ ಬಗ್ಗೆ ನಿರ್ತಕ್ಕಂಥ ಯಾವ್ದು ಒಳ್ಳೆ ಅಭಿಪ್ರಾಯ ಇಲ್ಲ ಅವ್ರಿಗೂ ಇಷ್ಟ ಅನ್ನ ಯಾಕಂತ ಹೇಳಿದ್ರೆ ಆಲ್ರೆಡಿ ಯು ಜಿ ಡಿ ಒಂದಿದೆ ನೀರೆಲ್ಲ ಅದರಲ್ಲಿ ಹೋಗ್ತಾ ಇದಾವೆ ಈಗ ಓಪನ್ ಡ್ರೈನೇಜ್ ಮಾಡಿಬಿಟ್ರೆ ಅವರು ಸರಿಯಾಗಿ ಕ್ಲೀನ್ ಮಾಡೋದಿಲ್ಲ ಆಮೇಲೆ ನೀರು ನಿಂತಿದ ಮೇಲೆ ಸೊಳ್ಳೆ ಕಟ್ಟಾಗಿ ಮಲೇರಿಯಾ ಕಾಲ್ರ ಬಂದು ಸಾಂಕ್ರಾಮಿಕ ರೋಗಗಳು ಹರಡ್ತವೆ ಅದೇ ರೀತಿಯಾಗಿ ಎರಡು ಶಾಲೆ ಇದೆ ಅಲ್ಲಿ ಗೋರ್ಮೆಂಟ್ ಶಾಲೆ ಒಂದಿದೆ ಆಮೇಲೆ ಅನುದಾನಿತ ಒಂದು ಶಾಲೆ ಇದೆ ಸರ್ಕಾರ ಕಡೆಯಿಂದ ದಿನಾ ಮಕ್ಕಳಿಗೆ ಬಿಸಿ ಊಟದ್ದು ಊಟ ಬರ್ತದೆ ಜಿಂದಲ್ ಕಡೆಯಿಂದ ಆ ವಾಹನ ಬರ್ಬೇಕಾದ್ರೆ ಅವ್ರ ವಾಹನಗೆ ತೊಂದರೆ ಆಗ್ತಿದೆ ಆಮೇಲೆ ಇಲ್ಲಿ ಏನಾದ್ರು ಆ ಏನಾದ್ರೂ ಹೆಚ್ಚು ಕಡಿಮೆ ಆಗಿ ಏನಾದ್ರೂ ತುರ್ತು ಚಿಕಿತ್ಸೆಗಾಗಿ ಆಂಬುಲೆನ್ಸ್ ಬರ್ಬೇಕಾದ್ರೆ ಆ ಆಂಬುಲೆನ್ಸ್ ಬರ್ತಕ್ಕಂಥದಕ್ಕೆ ಅಲ್ಲಿ ಸ್ಥಳ ಇಲ್ಲ ಹೋಗ್ಲಿಕ್ಕೆ ಗಾಡಿ ಹೋಗ್ಲಿಕ್ಕೆ ಡ್ರೈನೇಜ್ ತುಂಬಾ ತುಂಬಿಕೊಂಡು ಅರಿತಿರ್ಬೇಕಾದ್ರೆ ಆ ವಾಹನ ಬಂದ್ರೆ ಕೂಡ ಆ ವಾಹನ ಹೋಗ್ಲಿಕ್ಕೆ ಕೂಡ ಅಲ್ಲಿ ರಸ್ತೆ ಇಲ್ಲ ಈಗ ಇದ್ರನ್ನ ಮಾಡ್ಬಿಟ್ರೆ ಇನ್ನೂ ಇಕ್ಕಟ್ಟಾಗ್ಬಿಡ್ತೈತೆ ಡ್ರೈನೇಜ್ ಮಾಡಿದಾರಲ್ಲ ಮತ್ತೆ ಕಾಮಗಾರಿ ಮಾಡ್ತಾರೆ ಏನಲ್ಲ ಇಲ್ಲ ಈಗ ಬಂದಿದ್ದಾರೆ ಇದು ನಾವು ಗತಿಯಲ್ಲಿ ಈಗ ನಿಧಾನವಾಗಿ ಅವ್ರು ಮಾಡ್ತಾ ಇದ್ದಾರೆ ಯಾಕೆ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ಇನ್ನ ಯಾವ್ದಾದ್ರು ಕರ್ನಾಟಕ ಮಾಡ್ತಾರ ಏನಾದ್ರು ಅಬ್ಜೆಕ್ಷನ್ ಮಾಡ್ತಾರ ಅಂತ ಹೇಳಿ ನಾವು ಪ್ರತಿ ಸಲ ಅಬ್ಜೆಕ್ಷನ್ ಮಾಡಿದ್ವಿ ಹೇಳಿದ್ವಿ ಹೇಳಿದೂಡ ಇವ್ರು ರಾಜರೋಷವಾಗಿ ಜಿದ್ದನಿಂದ ಮಾಡ್ತಾ ಇದಾರೆ ಇವ್ರಿಗೇನು ಯಾವುದೇ ಕಾಮಗಾರಿ ಸರ್ಕಾರ ಕಡೆಯಿಂದ ನಡೀಲಿ ಅವ್ರಿಗೇನು ಪರ್ಸೆಂಟೇಜ್ ಬಂದ್ರೆ ಸಾಕು ಜನಗಳದ್ದು ಜನಗಳು ಒಳ್ಳೆ ಅಭಿಪ್ರಾಯ ಆಗ್ಲಿ ಜನಗಳ ಬಗ್ಗೆ ಕಾಳಜಿ ಇಲ್ಲ ಊರಿನಲ್ಲಿ ಮಾಡ್ಬೇಕಾದ್ರೆ ಯಾವ್ದಾದ್ರು ಕಾಮಗಾರಿಗಳು ಮಾಡ್ಬೇಕಾದ್ರೆ ಊರಿನ ಸ್ಥಳೀಯರನ್ನ ಅಭಿಪ್ರಾಯ ಪಡ್ಕೊಂಡು ಕಾಮಗಾರಿ ಪ್ರಾರಂಭ ಮಾಡಬೇಕು ಆಮೇಲೆ ಈ ಕಾಮಗಾರಿ ಪ್ರಾರಂಭ ಮಾಡಬೇಕಾದ್ರೆ ಒಬ್ಬ ಇಂಜಿನಿಯರ್ ಬಂದು ಇಲ್ಲಿ ಸ್ಥಳ ಪರಿಶೀಲನೆ ಮಾಡಿಲ್ಲ ಇಲ್ಲಿ ಕಾಮಗಾರಿ ಸ್ಥಳ ಪರಿಶೀಲನೆ ಮಾಡಿ ಕಾಮಗಾರಿ ಮಾಡಿಲ್ಲ ಆಮೇಲೆ ಜಿಸಿ ರೋಡ್ ಇರ್ತಕ್ಕಂಥದ್ದು ಮಹಾನಗರ ಪಾಲಿಕೆ ತಕ್ಷಣ ಆಗಿರ್ಬೋದು ಇಂಜಿನಿಯರ್ ಆಗಿರ್ಬೋದು ಅಲ್ಲ ಸರ್ ಈಗ ಈ ಡ್ರೈನೇಜ್ ನಿಂದ ನಿಮಗೆ ಏನಾದ್ರೂ ಅನುಕೂಲ ಇದೆಯಲ್ಲ ಇಲ್ಲೇಜ್ ಆಲ್ರೆಡಿ ನಮ್ಗೆ ಒಳಗಡೆ ಇದೆ ಇದೆಯಲ್ಲ ಅದಕ್ಕೆ ನೀರು ಬಿಡ್ತಾ ಇದೀವಿ ಮಳೆ ನೀರು ಬಿಡ್ತಾ ಇದೀವಿ ನೀರು ನೀರು ಬಿಡ್ತಾ ಇದ್ವಿ ಆಮೇಲೆ ಎಲ್ಲವೂ ಬಿಡ್ತಾ ಇದೀವಿ ಇವ್ರು ಇದು ಅವ್ರು ಯಾಕೆಂದೇಳಿದ್ರಿಗೆ ನಾ ಅವ್ರು ಅವ್ರಿಗೆ ಹೇಳ್ತೀನಲ್ಲ ಕಾಮ್ ಬೇಕು ಅವ್ರು ಮಾಡ್ತಾ ಇದ್ದಲ್ಲ ನಮಗೆ ಸರ್ ಇದು ಆಕ್ಚುಲಿ ನಾವು ಯಾರು ಕೇಳ್ಕೊಂಡಿಲ್ಲ ಇದನ್ನ ಈ ಡ್ರೈನೇಜ್ ಮಾಡಿ ಓಪನ್ ಡ್ರೈನೇಜ್ ಬೇಕು ಅಂತ ನಾಟ್ ಈವನ್ ಯಾರೇ ಆಗ್ಲಿ ಈ ಏರಿಯಾದಿಂದಾಗ್ಲಿ ಆ ಏರಿಯಾದಿಂದಾಗ್ಲಿ ಯಾರು ನಾವು ಕೇಳಿಲ್ಲ ವಿತೌಟ್ ನಾವು ಕೇಳಲಾರ್ದಂಗೆ ಯಾಕೆ ಮಾಡ್ತಿದ್ರೋ ನಮಗ್ ಅರ್ಥ ಆಗ್ತಿಲ್ಲ ನಮಗ್ ಮಾಡ್ತಾರು ನಮ್ಗೆ ಬೇಡ ಬೇಡ ಯಾಕೆ ಇರೋದನ್ನ ನಾವು ಕಳ್ಕೊಂಡು ಯಾಕೆ ನಮ್ದೆಲ್ಲ ಅಂಡರ್ ಗ್ರೌಂಡ್ ಹೋಗ್ತಾ ಇದೆ ನೀರು ನಮಗೆ ನಮ್ಗೆ ಅವಶ್ಯಕತೆ ಇಲ್ಲ ಈ ಡ್ರೈನೇಜ್ ಅವಶ್ಯಕತೆನೇ ಇಲ್ಲ ನಮ್ಗೆ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಯಾಕೆ ಮಾಡಿದಾರೋ ಕೂಡ ಗೊತ್ತಿದೆ ಯಾಕಂದ್ರೆ ನಮಗೆ ನಾವು ಸರ್ಕಾರಕ್ಕೆ ನಾವು ಕೇಳ್ಕೋಬೇಕು ನಮಗ್ ಬೇಕು ಡ್ರೈನೇಜು ನಮ್ಗೆ ಈ ತರ ಗಲೀಜ್ ವಾಟರ್ ಬರ್ತಾ ಇದೆ ಅದು ಅಂತ ನಾವ್ ಕೇಳೇ ಇಲ್ಲ ಅಂದ್ಮೇಲೆ ಅನವಶ್ಯಕವಾಗಿ ಯಾಕೆ ಮಾಡ್ತಿದಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇದೆ ಅದು ಅದಕ್ಕೆ ಬೇಕಾಗಿಲ್ಲ ಅಂತಾನೆ ಹೇಳ್ತಾ ಇದೀವಿ ಇವಾಗ ಅಲ್ಲಿಂದ ಮಾಡ್ಕೊಂಡ್ ಬಂದಿದ್ರೆ ಅಲ್ಲಿ ಯಾವ ವಾಟರ್ ಬರ್ತಿದೆ ಬರೀ ಏನು ನೀರು ಬಿಟ್ಟಾಗ ಮಾತ್ರ ಆ ವಾಟರ್ ಬರ್ತಾ ಇದೆ ಅಷ್ಟು ಬಿಟ್ರೆ ಡ್ರೈನೇಜ್ ವಾಟರ್ ಆಗಲಿ ವಾಟ್ ಎರ ಗಲೀಜ್ ವಾಟರ್ ಏನು ಬರ್ತಿಲ್ಲ ಇವಾಗ ಈ ಈ ಮಾಡೋ ಕಾರಣದಿಂದ ಏನಾಗುತ್ತೆ ಅಂದ್ರೆ ಅಲ್ಲಿ ಗಲೀಜ್ ಎಲ್ಲ ಅವ್ರು ಏನಿದೆ ಅಲ್ಲಿ ಕುಪ್ಪೆ ಹಾಕಿದ್ರು ಅದು ಡ್ರೈನೇಜ್ ಅಲ್ಲಿ ಹಾಕ್ತಾರೆ ಅದು ಅಲ್ಲಿ ಅವಾಗ ಪ್ರಾಬ್ಲಮ್ ಯಾರೇ ಮತ್ತೆ ಹೊಡಿಬೇಕಾಗುತ್ತೆ ನಮಗೆ ನಮಗ್ ಪ್ರಾಬ್ಲಮ್ ಆಗಿ ನಮ್ಮ ಮಕ್ಕಳಿಗೆ ಇಲ್ಲಿರೋರ್ಗೆಲ್ಲ ಹೆಲ್ತ್ ಇಶ್ಯೂಸ್ ಇವಾಗ ಮೊದ್ಲೇ ಹೆಲ್ಪ್ ಸರಿ ಇಲ್ಲ ಇವಾಗ ನೀರು ಗಲೀರ್ ವಾಟ್ರೆ ಬರ್ತಾ ಇದೆ ದಿನ ದಿನ ಬರ್ತಾ ಇದೆ ಮತ್ತೆ ನಾವು ಏನಾಗಬೇಕು ನೀರು ಪ್ರಾಬ್ಲಮ್ ಆಗುತ್ತಾಗ್ಲಿ ನಮ್ಗೆ ಏನೋ ಸೇಫರ್ ಸೈಡ್ ಇಲ್ಲ ಇದು ಉಪಯೋಗನೇ ಇಲ್ಲ ನಮ್ಗೆ ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ